ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನಾನಿವತ್ತು ನಿಮಗೂ ಸುಲಭವಾಗಿ ಬೇಸನ್ ಲಡ್ಡು ಯಾವ ಥರ ಮಾಡೋದಂತ ಹೇಳ್ಕೊಡ್ತೀನಿ. ಭಾಳ ಕಷ್ಟ ಏನಿಲ್ಲ, ಭಾಳ ಸರಳವಾಗಿ ನಾನು ಹೇಳ್ಕೊಡ್ತೀನಿ. ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ಲಿಂದ ಈ ಥರ ಸುಲಭವಾಗಿ ಮಾಡ್ಬೋದು. ಒಂದು ತಿಂಗಳು ಇಟ್ರೂ ಇದು ಕೆಡಲ್ಲ, ಯಾಕಂದರೆ ನಾವು ಇದಕ್ಕೆ ನೀರನ್ನು ಹಾಕಲ್ಲಲ್ಲ, ಹಾಗಾಗಿ ಒಂದು ತಿಂಗಳು ಇಟ್ರೂ ಹಾಳಾಗಲ್ಲ. ನೀವು ಒಂದು ತಿಂಗಳು ಇಟ್ಕೋಬೋದು. ನೋಡಿರಿ, ಒಂದು ದಪ್ಪ ತಳ ಇರುವಂಥ ಪಾತ್ರೆ ತೊಗೋಬೇಕು. ಯಾಕಂದ್ರೆ ಯಾಕಂದರೆ ಹಿಟ್ಟು ತಳ ಹಿಡಿಬಾರ್ದು, ಅದಕ್ಕೋಸ್ಕರ. ನೀವು ಬೇಕಂದ್ರೆ ನಾನ್ ಸ್ಟಿಕ್ಕನ್ನು ಯೂಸ್ ಮಾಡ್ಕೋಬೋದು, ಆದರೆ ಸ್ಟೀಲ್ ಮಾತ್ರ ಯೂಸ್ ಮಾಡಬೇಡ್ರಿ, ಯಾಕಂದ್ರೆ ಬೇಗ ಸೀದ್ ಹೋಗುತ್ತೆ ಹಿಟ್ಟು. ಅದಕ್ಕೋಸ್ಕರ ನಾನಿಲ್ಲಿ ಪಾವು ಕೆ ಜಿ ಅಂದ್ರೆ ಕಾಲು ಕೆ ಜಿ ತುಪ್ಪ ತೊಗೊಳಕುಂತೀನಿ, ಅರ್ಧ ಕೆ ಜಿ ಹಿಟ್ಟಿಗೆ ಪಾವು ಕೆ ಜಿ ತೊಗೊಳಕುಂತೀನಿ. ಕರೆಕ್ಟ್ ಮೆಜರ್ಮೆಂಟ್ ನೋಡ್ಕೋರಿ, ಓಕೆನಾ? ನಾನೀಗ ಪಾವು ಕೆ ಜಿ ತುಪ್ಪಕ್ಕೆ ಅರ್ಧ ಕೆ ಜಿ ಬೇಸನ್ ಹಿಟ್ಟು ತೊಗೊಳಕುಂತೀನಿ. ಹಿಟ್ಟು ಫುಲ್ ಫೈನ್ ಇರಲಿ, ಹಳಕಳಕಿದ್ರೆ ಲಡ್ಡುನು ಹಳಕಳಕ್ಕೆ ಬರುತ್ತೆ ಬಾಯಾಗ. ಹಾಗಾಗಿ ನಾನು ಹೀರಾ ಅಂತ ಬರುತ್ತೆ, ಇದು ಹಸೆಬೇಳೆ ಹಿಟ್ಟೊಳಗೆ ಬೇಸನ್ ಒಳಗೆ ಹೀರಾ ಅಂತ ಬರ್ತೈತಿ, ನಾನು ಅದನ್ನು ತೊಗೊಂಡಿನಿ. ಈಗ ಇದನ್ನೇನು ಮಾಡಬೇಕಪ್ಪ ಅಂದ್ರೆ ಗ್ಯಾಸ್ ಸಣ್ಣ ಇಟ್ಕೋರಿ. ತುಪ್ಪ ಪಾತ್ರೆಗೆ ಹಾಕಿದ ನಂತರ, ತುಪ್ಪ ಕಾದ ನಂತರ ಗ್ಯಾಸ್ ಫುಲ್ ಸಣ್ಣ ಇರಬೇಕು. ಆಮೇಲೆ ಮೇನ್ ಏನಪ್ಪ ಅಂತಂದ್ರೆ ಇಬ್ಬರಿದ್ರೆ ಒಳ್ಳೆಯದು. ಒಬ್ಬರು ಒಂದು ಐದು ನಿಮಿಷ ಕೈ ಆಡಿಸಿ ಮತ್ತು ಒಬ್ಬ ಮತ್ತೊಬ್ಬರು ಮಾಡ್ಬೋದು. ಇಲ್ಲಪ್ಪ ಒಬ್ಬರೇ ಅದೀವಿ ಅಂತಂದ್ರೆ ಏನು ಮಾಡ್ಬೇಕಂದ್ರೆ ಒಂದು ಐದು ನಿಮಿಷ ಗ್ಯಾಸ್ ಆಫ್ ಮಾಡಿಬಿಡೋದು ಒಳ್ಳೆಯದು. ನೋಡಿರಿ, ಈಗ ತುಪ್ಪ ಹಿಟ್ಟು ಮಿಕ್ಸ್ ಆತು, ಇಷ್ಟು ಗಟ್ಟಿ ಕನ್ಸಿಸ್ಟೆನ್ಸಿ ಬಂದೈತಿ. ಇದು ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು ಅರ್ಧ ಗಂಟೆದವರೆಗೆ ಹಿಟ್ಟು ಕುದಿಬೇಕು. ತುಪ್ಪದಾಗ ಕುದ್ದು ಕುದ್ದು ಈಗ ಇಷ್ಟು ಗಟ್ಟಿ ಬಂದೈತಲ್ಲ, ಕುದ್ದು ಕುದ್ದು ಫುಲ್ ಸ್ಮೂತ್ ಆಗ್ತೈತಿ. ಈ ಥರ ಮಿಕ್ಸ್ ಮಾಡ್ಕೊತಾನೆ ಇರಬೇಕು, ತಳ ಹಿಡಿಬಾರ್ದು ಒಟ್ಟುನು. ನೋಡಿದ್ರಲ್ಲ, ಈಗ ನಾ ದಪ್ಪ ಇರೋ ಪಾತ್ರೆ ಯಾಕೆ ತೊಗೊಂಡೇನಂದ್ರೆ ನಿಮ್ಗೆ ತಳ ತೋರಿಸ್ತೀನಿ ನಾನು, ಒಟ್ಟು ಹಿಡ್ಕೊಳ್ಳಲ್ಲ. ನಾನು ಆ ಥರ ಮಿಕ್ಸ್ ಮಾಡ್ಕೊತಾನೆ ಇರ್ತೀನಿ. ಈ ಥರ ತುಪ್ಪ ತುಪ್ಪದಾಗ ಹಿಟ್ಟು ಕುದೀತಿರ್ಬೇಕು. ಕುದ್ದು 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 ಫುಲ್ ಸ್ಮೆಲ್ ಬರಬೇಕು. ಯಾಕಂದರೆ ಇದು ಹಸಿಬೇಳೆ ಹಿಟ್ಟಾಗಿರೋದ್ರಿಂದ ಬಾಯೊಳಗೆ ಹಸಿ ವಾಸನೆ ಬರ್ತೈತಿ. ನೀವೇನಾರ ಜಲ್ದಿ ತೆಗೆದು ಬಿಟ್ರಂದ್ರೆ ಗೊತ್ತಾಗ್ಲಾರ್ದ ಸ್ಮೆಲ್ ಬರಾಕುಂತೈತಿ ಅಂತ ಹೇಳಿ ಜಲ್ದಿ ತೆಗೆದು ಬಿಟ್ರಂದ್ರೆ ಹಸಿ ವಾಸನೆ ಬಂದ್ರೆ ಲಡ್ಡು ಕಟ್ಟಿದ ಮೇಲೆ ಏನೂ ಮಾಡಕ್ಕೆ ಬರಂಗಿಲ್ಲ. ಹಾಗಾಗಿ ನೀವು ಮೊದ್ಲು ಕಂ ಕಂಪ್ಲೀಟ್ ಅದು ಕೆಂಪಾಗುವಂಗೆ ಹುರ್ಕೋರಿ. ನಾನು ಇದ್ರಾಗ ತೋರಿಸ್ತೀನಿ ನಿಮ್ಗೆ ಯಾವ ಥರ ಐತೆ ಅಂತ. ಈ ಕಲರ್ ನೋಡಕ್ಕೆ ಕುಂತೀರಲ್ಲ, ಇದು ಕಂಪ್ಲೀಟ್ ಆದಮೇಲೆ ಯಾವ ಕಲರ್ ಬರ್ತೈತೆ ತೋರಿಸ್ತೀನಿ ನೋಡ್ರಿ, ಹೆಂಗೆ ಕುದಿಯಾಕ ಕುಂತೈತೆ ಅಂತ. ಇದು ನೀರು ಏನೂ ಹಾಕಲ್ಲಲ್ಲ, ಬರೀ ತುಪ್ಪದಾಗ ಹಿಟ್ಟು ಕುದೀತೈತಲ್ಲ, ಹಂಗಾಗಿ ನಿಮ್ಗೆ ತಿಂಗ್ಳಾನ್ಗಟ್ಲೆ ಇಟ್ಕೊಂಡ್ರು ಕೆಡಂಗಿಲ್ಲ. ಈಗ ನೋಡಿದ್ರಲ್ಲ, ಗ್ಯಾಸ್ ಆಫ್ ಮಾಡಬೇಕು. ಈ ಥರ ಕಲರ್ ಬರಬೇಕು. ನಾನೀಗ ಇದಕ್ಕೆ ಅರ್ಧ ಕೆ ಜಿ ಸಕ್ಕರೆ ತೊಗೊಂಡಿನಿ. ಇದನ್ನು ಫುಲ್ ಫೈನ್ ಪೌಡ್ರ್ ಮಾಡ್ಕೋಬೇಕು. ಸಣ್ಣಗೆ ಮಿಕ್ಸರ್ ಹಾಕೋರಿ. ನಾನು ಇದ್ರದ್ದು ಇದ್ರೊಳಗನ ಒಂದು ನಾಲ್ಕು ಏಲಕ್ಕಿ ಹಾಕ್ಕೊಂಡು ಸಣ್ಣಗೆ ಹಿಟ್ಟನ್ನು ಮಾಡ್ಕೊತೀನಿ ಸಕ್ಕರೆನ. ಸ್ಮೆಲ್ಲು ನಿಮ್ಗೆ ಬ ನಿಮ್ಮ ನಮ್ಗೆ ಕ ಫ್ರೈ ಮಾಡೋರಿಗೆ ಸ್ಮೆಲ್ ಗೊತ್ತಾಗಲ್ಲ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಹೊರಗೆ ಯಾರು ಒಬ್ರು ಬರ್ತಾರಲ್ಲ, ಅವ್ರಿಗೆ ಸ್ಮೆಲ್ ಘಮ ಘಮ ಬರಾಕುಂತೈತೆ ಅಂತ ಕೇಳ್ರಿ, ಅವಾಗ ಗೊತ್ತಾಗತ್ತದ. ನೋಡ್ರಿ, ನಾನು ಸಣ್ಣಗೆ ಹಾಕ್ಕೊಂಡೀನಿ, ಆದರೂ ಕೆಲವೊಂದು ಹಳಕ್ ಹಳಕ್ ಉಳಿತು. ಅದಕ್ಕೆ ನಾ ಏನು ಮಾಡೀನಿ, ಒಂದು ಅಗಲವಾದ ಪಾತ್ರೆ ತೊಗೊಂಡೀನಿ. ನಮ್ಮ ಕಡೆ ಇದು ಪರಾತ ಅಂತಾರೆ. ಇದ್ರೊಳಗೆ ನಾನು ಇದನ್ನು ಸಕ್ಕರೆನ ಸಾಣ್ಗೆ ಹಿಡ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಇದ್ರೊಳಗೆ ಏನಾರ ಸ್ವಲ್ಪ ಸಕ್ಕರೆ ಒಳಗೆ ಹಳಕ್ ಉಳ್ದಿದ್ರೆ, ಏನಾರ ಉಳ್ದಿದ್ರು ಮೇಲೆ ಬಂದುಬಿಡ್ತೈತಿ, ಲಡ್ಡುದೊಳಗೆ ಹೋಗಂಗಿಲ್ಲ. ಹಾಗಾಗಿ ನಾನು ಇದನ್ನು ಸಾಂಗಿ ಇಟ್ಕೊಂಡು ಈಗ ನೋಡಿರಿ, ಇದ್ರೊಳಗೆ ನಾನು ಅಷ್ಟು ಫೈನ್ ಹಾಕ್ಕೊಂಡ್ರು ಉಳ್ದೈತಲ್ಲ, ಇದನ್ನ ತೆಗೆದು ಬಿಡ್ರಿ. ಗಂಟು ಗಂಟಾಗಲಿ ಸ್ವಲ್ಪ ಸಕ್ಕರೆ ಆಗಲಿ ಉಳಿದಿದ್ದನ್ನು ತೆಗೆದು ಬಿಡ್ರಿ. ಈಗ ಸಕ್ಕರೆ ಈಗ ನಾವು ಫ್ರೈ ಮಾಡಿಟ್ಟಿದ್ದ ಬೇಸನ್ ರೆಡಿ ಐತಿ, ಆರೈತಲ್ಲ. ಈಗ ಇದನ್ನೇನು ಮಾಡ್ಬೇಕಂದ್ರೆ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಂಬಿಡ್ರಿ. ಕಲರ್ ನೋಡಿರಿ ಎಷ್ಟು ರಿಚ್ ಬಂದೈತಿ ಅಂತ. ಮೊದಲು ಎಷ್ಟು ಕಲರ್ ಇತ್ತು ನೀವು ಹಿಂದೆ ಹೋಗಿ ನೋಡ್ರಿ ಬೇಕಾದ್ರೆ ಗೊತ್ತಾಗ್ತೈತಿ. ಈಗ ಇಷ್ಟು ಕಲರ್ ಬಂದೈತಲ್ಲ, ಬಟ್ ಇದು ಸಕ್ಕರೆ ಜೊತೆ ಮಿಕ್ಸ್ ಆದಮೇಲೆ ಮತ್ತು ವೈಟ್ ಕಲರ್ ಬರ್ತೈತಿ, ಸ್ವಲ್ಪ ನಾರ್ಮಲ್ ಕಲರ್ ಬರ್ತೈತಿ. ನಾನು ಏನು ಮೆಜರ್ಮೆಂಟ್ ಮಾಡೀನಿ ಅದ್ರಾಗ ಮಾಡಿದ್ರೆ ಲಡ್ಡು ಪರ್ಫೆಕ್ಟ್ ಬರ್ತಾವೆ. ಇದು ನಾನು ಮಿಕ್ಸ್ ಮಾಡಿಕೊಂಡು ಚೆಂದಾಗಿ ನಾದ್ಕೊರಿ. ನೋಡಿರಿ, ನಾನು ನೋಡಿ ನೋಡ್ಕೊಂಡ್ರಲ್ಲ ಕಲರ್ ನೋಡ್ರಿ ಹೆಂಗೆ ಚೇಂಜ್ ಆಯ್ತು, ಫುಲ್ ಕಲರ್ ವೈಟ್ ಆಯ್ತು. ಯಾಕಂದ್ರೆ ಸಕ್ಕರೆ ಬೆಳಗಿರ್ತೈತಲ್ಲ, ಹಾಗಾಗಿ ನೋಡಿರಿ ಎಷ್ಟು ನೈಸ್ ಲಡ್ಡು ಬಂದವು. ಯಾರು ಫಸ್ಟ್ ಟೈಮ್ ಮಾಡಕ್ಕಂತೀರಿ ಪರ್ಫೆಕ್ಟ್ ಬರ್ತಾವು. ನಾ ಹೇಳಿ ಮೆಜರ್ಮೆಂಟ್ ಮಾಡಿರಿ, ಗೊತ್ತಿದ್ದವ್ರು ಒಂದ್ಸಾರಿ ಬೇಕಾದ್ರೆ ಈ ಮೆಜರ್ಮೆಂಟ್ನಾಗ ನೋಡಿರಿ. ಹಿಟ್ಟು ಹುರಿದು ಮಾತ್ರ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ನೀವು ಸ್ಮೆಲ್ ಬರಕುಂತೈತಿ ಅಂತ ಜಲ್ದಿ ಗ್ಯಾಸ್ ಆಫ್ ಮಾಡಿದ್ರೆ ಹೌದು, ಆಮೇಲೆ ಹಸಿ ವಾಸನೆ ಬರ್ತೈತಿ, ಲಡ್ಡು ಉಪಯೋಗಕ್ಕೆ ಬರಲ್ಲ. ಅದಕ್ಕೋಸ್ಕರ ಪ್ಲೀಸ್ ಚಂದ ಹುರ್ಕೋರಿ ಅಂತ ಹೇಳ್ತೀನಿ. ಒಂದ್ಸಾರಿ ಟ್ರೈ ಮಾಡಿರಿ, ನನಗೆ ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. Thanks for watching. ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವೀಡಿಯೋದಾಗ ಸಿಗ್ತೀನಿ. Thank you so much.